ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK news Kannada. ನಾನು ರೋಹಿಣಿ ದೊಡ್ಮನಿ.
ವಿಜಯಪುರ ಜಿಲ್ಲೆಯ ಹಡಗಲಿ ಹಾಗೂ ಕಗ್ಗೋಡ್ ಗ್ರಾಮದಿಂದ ಉತ್ತರ ಪ್ರದೇಶದ ಪ್ರಯಾಗರಾಜ್ ಮಹಾಕುಂಭಮೇಳಕ್ಕೆ ತೆರಳಿ ಯಶಸ್ವಿಯಾಗಿ ಯಾತ್ರೆ ಪೂರೈಸಿ ಬಂದ ಭಕ್ತರಿಗೆ ಉಭಯ ಗ್ರಾಮದಲ್ಲಿ ಅದ್ದೂರಿಯಾಗಿ ಸ್ವಾಗತ ಕೋರಲಾಯಿತು. ಎರಡು ಗ್ರಾಮಗಳಿಂದ ಮಹಿಳೆಯರು ಸೇರಿದಂತೆ 20ಕ್ಕೂ ಹೆಚ್ಚು ಜನ ಪ್ರಯಾಗರಾಜ್ ಪುಣ್ಯಸ್ನಾನಕ್ಕೆ ತೆರಳಿದರು. ಮಹಾಶಿವರಾತ್ರಿ ನಿಮಿತ್ತ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಕೈಗೊಂಡು ಅಲ್ಲಿಂದ ಅಯೋಧ್ಯ, ಕಾಶಿ ಕ್ಷೇತ್ರಕ್ಕೆ ತೆರಳಿ ಅಲ್ಲಿಂದ ದೆಹಲಿ, ಆಗ್ರಾ ಮಾರ್ಗವಾಗಿ ಗ್ರಾಮಕ್ಕೆ ಮರಳಿದ್ದಾರೆ. ಭಾರತಿ ಪಟ್ಟಣ್, ಸತ್ಯವ್ವ ಸುನಗಾರ್, ರೇಣುಕಾ ಬೆಳ್ಳುಬ್ಬಿ, ಶ್ರೀದೇವಿ ಕುಮಟಗಿ, ದೇವಕಿ ತಳವಾರ್ ಮತ್ತಿತರರು ಯಾತ್ರೆಗೆ ತೆರಳಿದ್ರು. ಚಾಲಕರಾದ ಭೀಮು ಕುಮಟಗಿ ಮತ್ತು ಪರಶುರಾಮ್ ವಾಲಿಕಾರ್ ಅವರ ನೇತೃತ್ವದಲ್ಲಿ ಯಾತ್ರೆ ಯಶಸ್ವಿಯಾಗಿದೆ. ಇದೇ ವೇಳೆ ಗ್ರಾಮದ ಹಿರಿಯರಾದ ಸಂಗು ಪತ್ತಾರ್ ಮಾತನಾಡಿ ಚಾಲಕ ಕಾರ್ಯವನ್ನ ಶ್ಲಾಘಿಸಿದರು. ಮುಂದೆ ಇದೇ ರೀತಿ ಗ್ರಾಮಸ್ಥರು ಭೀಮು ಅವರ ನೇತೃತ್ವದಲ್ಲಿ ಯಾತ್ರೆ ಕೈಗೊಳ್ಳುವಂತಾಗಲಿ ಎಂದು ಆಶೀರ್ವದಿಸಿದ್ದಾರೆ.
ಅಂದರೆ ಬೇರೆ ರಾಜ್ಯದ ಒಂದು ಪ್ರವಾಸೋದ್ಯಮದಲ್ಲಿ ಎಲ್ಲರೂ ನಮ್ಮೂರಿನವರು, ತಾಯಿ ತಂದೆಯರು ಪಾಲ್ಗೊಂಡು ಸುರಕ್ಷಿತವಾಗಿ ಆತ್ಮೀಯರಾದಂಥ ಭೀಮು ಹಂಚನಾಳ್ ಇವರಾದರೂ ಕೂಡ ತಮ್ಮ ಒಂದು ವಾಹನದೊಂದಿಗೆ ಸುರಕ್ಷಿತವಾಗಿ ಹಡಗಲಿ ಗ್ರಾಮದಿಂದ ಪ್ರಯಾಗರಾಜವನ್ನ, ಇನ್ನೂ ಹಲವಾರು ದೇವಸ್ಥಾನವನ್ನ ವಾರಣಾಸಿಯವರೆಗೂ ಹೋಗಿ ಎಲ್ಲರಿಗೂ ಸುಗಮವಾಗಿ ಪ್ರವಾಸವನ್ನು ಮಾಡಿ ಹಿಂತಿರುಗಿ ಹಡಗಲಿ ಗ್ರಾಮಕ್ಕೆ ಬಂದಿದ್ದಕ್ಕೆ ಹಡಗಲಿ ಗ್ರಾಮದ ವತಿಯಿಂದ ಎಲ್ಲರಿಗೂ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಯನ್ನ ನಾವು ನೀವೆಲ್ಲರೂ ಸಲ್ಲಿಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅವರಿಗೂ ಕೂಡ ಇನ್ನೂ ಹಲವಾರು ದೇಶ ವಿದೇಶದಲ್ಲಿಯೂ ಕೂಡ ಇಂಥ ಒಂದು ಪ್ರಯಾಣವನ್ನ ಸುಗಮವಾಗಿ ಸಾಗಲೆಂದು ಅವರಿಗೂ ಕೂಡ ನಾವು ನೀವೆಲ್ಲರೂ ಹಾರೈಸೋಣ ಅಂತಕ್ಕಂಥ ಮಾತನ್ನ ಹೇಳಿ, ಅವರಿಗೂ ಅಭಿನಂದನೆಯನ್ನ ನಾವು ನೀವೆಲ್ಲರೂ ಭಕ್ತಿಯಿಂದ ಸಲ್ಲಿಸೋಣ ಅಂತ ಮಾತನ್ನ ಹೇಳಿ ಈ ಸಂದರ್ಭದಲ್ಲಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BK news Kannada.